ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ನಿಂದ ಈ ಕಪೋತಗಿರಿಯ ಬೆಟ್ಟದ ಮೇಲೆ ಸಿಗುವ ಒಂದು ಅಪರೂಪದ ಮೂಲಿಕೆಯನ್ನು ಕುರಿತು ಇಲ್ಲೊಬ್ಬ ಸಾಧುಗಳು ಅದರ ಮಹತ್ವವನ್ನು ವಿವರಿಸಿ ಹೇಳುತ್ತಾರೆ. ಈ ಮೂಲಿಕೆ ಈ ಬಾಣಂತಿಯರಿಗೆ, ಹೊಸದಾಗಿ ಈ ಶಿಶು ಜನನವಾದ ಬಾಣಂತಿಯರಿಗೆ ಈ ಮಗುವಿನ ಪೋಷಣೆಗೆ, ಗರ್ಭಸ್ಥ ಶಿಶುವಿನ ಪೋಷಣೆಗೆ ತಾಯಿಯ ದೇಹದಿಂದ ಹರಿಯುವ ಓಜಸ್ಸು ರೂಪದ ಶಕ್ತಿ ರೂಪದ ದ್ರವವು ಶಿಶುವು ಗರ್ಭದಲ್ಲಿ ಇರುವ ಸಮಯದಲ್ಲಿ ಅದು ಗರ್ಭ ಪೋಷಣೆಗೆ ತಾಯಿಯ ದೇಹದಿಂದ ಗರ್ಭದ ಎಡೆಗೆ ಹರಿಯುತ್ತಿರುವ ಓಜಸ್ಸಿನ ದ್ರವವು ಶಿಶುವಿನ ಜನನದ ನಂತರ ಅದೇ ಈ ಸ್ತನಗಳ ಭಾಗಕ್ಕೆ ತಿರುಗಿ ಹಾಲಿನ ರೂಪದಲ್ಲಿ ಪರಿವರ್ತನೆಯಾಗಿ ಅದು ನವಜಾತ ಶಿಶುಗಳಿಗೆ ಈ ಸ್ತನ್ಯಪಾನ ಮಾಡಿಸುವ ಹಾಲು ಆಗಿ ಪರಿವರ್ತನೆ ಹೊಂದುತ್ತಿರುತ್ತದೆ. ಒಂದಷ್ಟು ಈ ಬಾಣಂತಿಯರ ಹೆರಿಗೆಯಾದ ಮೇಲೆ ಸ್ವಲ್ಪ ಆರೋಗ್ಯದಲ್ಲಿನ ವೈಪರೀತ್ಯಗಳು ಮತ್ತು ಗರ್ಭಿಣಿಯ ಪೋಷಣೆಯಲ್ಲಿ ಸ್ವಲ್ಪ ಅಸಮರ್ಪಕತೆ ಉಂಟಾಗುವುದರಿಂದ ಈ ನವಜಾತ ಶಿಶುಗಳಿಗೆ ಕುಡಿಯಲು ತಾಯಿಯ ಎದೆಯಲ್ಲಿ ಹಾಲೇ ಇರುವುದಿಲ್ಲ. ಅಂತಹ ಸ್ತ್ರೀಯರಿಗೆ ಈ ಕಪೋತಗುಡ್ಡದ ಇಂತಹ ಸಾಧುಗಳು ಈ ಕೆಲವೊಂದು ವನಸ್ಪತಿಗಳನ್ನು ಕೊಟ್ಟು ಕೇವಲ 3 ದಿನ ಪ್ರಯೋಗ ಮಾಡುವುದರಿಂದ ಎದೆಹಾಲು ಸಮೃದ್ಧಿಯಾಗಿ ಉತ್ಪಾದನೆಯಾಗುವುದನ್ನು ಸ್ವತಃ ಈ ಸಾಧುಗಳೇ ವಿವರಿಸಿ ಹೇಳುತ್ತಾರೆ. ಬನ್ನಿ, ಅವರ ವಿವರವನ್ನು ನಾವು ಕೇಳೋಣ. ಸಾಧುಗಳೇ, ಈ ವನಸ್ಪತಿಯ ಮಹತ್ವವನ್ನು ನೀವು ಇದು ಜನಸಾಮಾನ್ಯರಿಗೆ ಯಾವ್ಯಾವ ರೂಪದಲ್ಲಿ ಉಪಯೋಗ ಬರುತ್ತದೆ ಎಂದು ನೀವು ಈಗ ಹೇಳಿರಿ.
ಈಗ ಇದನ್ನ ನಾವು ಹೇಳೋದೇನಂದ್ರೆ, ಇದು ಗುಡ್ಡು ಯಾವಾಗ ಉತ್ಪತ್ತಿ ಆಗೈತೆ ಅವಾಗ್ಲಿದ್ದಾನೆ ಇದನ್ನ ಯಾವಾಗಲೂ ನಮ್ಕಿನ ಹಿರಿಯರು ಇದು ಮಕ್ಕಳು ಆದ್ಮೇಲೆ ಮನ್ಯಾಗ ಹಾಲು ಇರ್ತಿರೋದಿಲ್ಲ.
ಹಾಂ ಹಾಂ
ಮಕ್ಕಳಿಗೆ ಹಾಲು ಇಲ್ಲದ ಸಲುವಾಗಿ ಈ ತಪ್ಲ ತೊಗೊಂಡೋಗಿ, ಗಿಡ ತೊಗೊಂಡೋಗಿ ತೊಗರಿ ಬ್ಯಾಳಿ ಒಳಗೆ ಅದನ್ನು ಕುದಿಸ್ಬೇಕು.
ಹಾಂ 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 ತೊಗರಿ ಬ್ಯಾಳಿ ಒಳಗೆ. ಹಾಂ ಹಾಂ ಹಾಂ
ಕುದಿಸಿ ಹಣ್ಣು ಆದ್ಮೇಲೆ ತಪ್ಲ ಅದ್ರಾಗ ಹಾಕ್ಬೇಕು.
ತೊಗರಿ ಬ್ಯಾಳಿ ಬೆಂದು ಹಣ್ಣಾದ ಮೇಲೆ.
ಕುದ್ದ ಮೇಲೆ ಹಣ್ಣು ಆದ್ಮೇಲೆ ತಪ್ಲ ಅದ್ರ ಒಳಗೆ ಹಾಕ್ಬೇಕು.
ಹಾಂ ಹಾಂ ತಪ್ಪಲನ ಏಕ ಹಾಕಬೇಕು, ಹೆಚ್ಚು ಏನಾದರೂ ಹೆಚ್ಚಿ?
ಇಲ್ಲ, ಕೈಲೇ ಮುರಿಬೇಕು, ಅದಕ್ಕೆ ಏನು ಮುಟ್ಸಂಗಿಲ್ಲ,
ಓಹೋ, ಲೋಹದ ಯಾವುದೇ ಚಾಕು ಆಗಲಿ, ಲೋಹದ ಯಾವುದೇ ವಸ್ತುವನ್ನು ತಗುಲಿಸಬಾರದು.
ಏನು ಮುಟ್ಟಂಗಿಲ್ಲ. ಹ್ಞೂ
ಕೈಯಿಂದ ಹರಿದು ಹರಿದು ಹಾಕಬೇಕು.
ಹ್ಞೂ ಕೈಲೆನ ತಿಕ್ಕಿ ಕೈಲೇ ಹರಿದು ಹಾಕಿ ಇದು ಮಾಡ್ಬೋದು.
ಹಾಂ ಹಾಂ ಕುದಿಸಿ.
ಬೆಳ್ಳುಳ್ಳಿ ಬ್ಯಾಳಿ ಒಳಗನ ಒಗ್ಗರಣೆ ಕೊಟ್ಟು ಊಟ ಮಾಡಿಸ್ಬೋದು. ಅದಕ್ಕೆ ಕೆಬ್ಬಿನ ಔಷಧನ ಮುಟ್ಟಿಸ್ಬಾರ್ದು, ಮುಟ್ಟಬಾರ್ದು.
ಕಬ್ಬಿಣದ ಅಂಶ ಮುಟ್ಟಬಾರದು. ಅಂದರೆ ಈ ಈಳಿಗೆ ಆಗಲಿ ಅಥವಾ ತುರಿಮಣೆ ಆಗಲಿ ಚಾಕುವಿನಿಂದ ಆಗಲಿ ಕತ್ತರಿಸಬಾರದು.
ಏ ಇಲ್ಲ, ಏನು ಇಲ್ಲ, ಕತ್ತರಿಸ್ಬಾರ್ದು.
ಹಾಂ ಹಾಂ ಹಾಂ
ಕೈಲೇನ ಮುರಿತೈತೆ ಅದು. ಬರೀ ಕೈಲಿ ಹಿಂಗೆ ಮಾಡಿ ಕಸ ತಿಕ್ಬಿಟ್ರೆ ಪಳ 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 ಮುರಿದು ಬಿಡ್ತೈತೆ ಅದು.
ಹಾಂ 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 ಓ ಹೋ ಹೋ ಹೋ.
ಮುರಿದಾರ ಹಾಕಿಬಿಟ್ರೆ ಇದಾಗೋತ್ರಿ. ಆ ಟೈಪ್ 3 ದಿವಸ ಕೊಟ್ಟು ಅಂದ್ರೆ ಮಲಿ ಒಳಗೆ ಹಾಲು ಇದಾಗ್ತವೆ. ಈಗ ನಮ್ಮ ಗಂಡು ಮಕ್ಳ ಒಳಗೂ ಅತಿ ಪ್ರಯೋಗ ಮಾಡಿ ನಮ್ಮ ಎದೆಯೊಳಗೂ ಇದಾಗ್ತದೆ, ಆಗ್ತದೆ.
ಹಾಂ ಹಾಂ ಓ ಹೋ ಹೋ ಹೋ. ಗಂಡಸರಿಗೂ ಕೂಡ ಎದೆ ಹಾಲು ಉತ್ಪಾದನೆ ಆಗುತ್ತದೆ.
ನಾವು ತೊಗೊಂಡ್ರು ನಮ್ಮ ಮೈ ಕೈ ಕಾಲು ಇವು ಇವು ಹರಿತಕ್ಕದ್ದು.
ಹ್ಞೂ ಹಾಂ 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 ಓ ಹೋ ಹೋ ಹೋ.
ಈಗ ನಮ್ಮ ಇಂದ್ರಿ ಅದನ್ನು ಸಹಿತ ಇದು ಕಂಟ್ರೋಲ್ ಮಾಡ್ತೈತೆ ಈ ವನಸ್ಪತಿ.
ಈಗ ಕನಸಿನಲ್ಲಾಗಲಿ ಅಥವಾ ಮೂತ್ರದ ಸಂಗಡ ಆಗಲಿ ಧಾತು ಅತಿಯಾದ ಉಷ್ಣತೆಯಿಂದ ಕರಗಿ ನೀರಾಗಿ ಹೋಗುವುದನ್ನು ತಡೆಗಟ್ಟುತ್ತದೆ. ಹಾಂ ಹಾಂ ಹಾಂ.
ವೀಕ್ಷಕರೇ, ಈ ಮೂಲಿಕೆಯ ಹೆಸರು ಈ ಸಾಧುಗಳು ಹೇಳುವಂತೆ, ಸಾಧುಗಳೇ, ಈ ಮೂಲಿಕೆಯ ಹೆಸರು ನೀವು ಏನೆಂದಿರಿ?
ಇದಕ್ಕೆ ನಕ್ರಿ ಪಲ್ಯವನು ಅಂತಾರೆ.
ನಕರಿ ಪಲ್ಯ.
ನಕ್ರಿ ಹಾಲು ನಕ್ರಿ ಪಲ್ಯವನು ಅಂತಾರೆ.
ಹಾಲು ನಖರಿ.
ಹ್ಞೂ.
ಹಾಂ ಹಾಂ ಹಾಂ
ಈಗ ಇದ್ರೊಳಗೆ ನಾಯಿ ನಕ್ರಿ ಬರ್ತೈತಿ, ಇನ್ನೊಂದು ನಕ್ರಿ ಬರ್ತದೆ. ಹಾಲು ನಕ್ರಿ ಅಂತಂದ್ರೆ ಇದಾಗ್ತೈತಿ. ಇದು ನಾವು ಬಳಕ ಮಾಡ್ಬೋದು.
ಹಾಂ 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 ಹಾಂ.
ಕೃಷಿಯಲ್ಲಿ ಸಿಗ್ಲಿಲ್ಲ ತೊಗೊಂಡೋಗಿ ಬಳಕ ಮಾಡಿದಾಗ ಬ್ಯಾಸಿ ಟೈಮ್ದಾಗ ಸಿಗ್ತಿರೋದಿಲ್ಲ,
ಅಂದ್ರೆ ಹಸಿಯದನ್ನು ಒಯ್ದು ಒಣಗಿಸಿಟ್ಟುಕೊಂಡು.
ಒಣಗಿಸ್ಬೇಕ್ರಿ ಅದು.
ಹಾಂ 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 ಹಾಂ.
ಇದು ಮಾಡಿ.
ಈ ಈ ಈ ಮೂಲಿಕೆಯನ್ನು ಈ ಮಕ್ಕಳು ಎದೆ ಹಾಲನ್ನು ಉಣಿಸುವ ತಾಯಂದಿರಿಗೆ ಕೇವಲ ಮೂರೇ ದಿನ ಈ ತೊಗರಿ ಬೇಳೆಯಲ್ಲಿ ಇದನ್ನು ಪಲ್ಯದ ರೂಪದಲ್ಲಿ ಮಾಡಿಕೊಡುವುದರಿಂದ ಈ ಪಲ್ಯಕ್ಕೆ ಉಪ್ಪು, ಖಾರ, ಹುಳಿ, ಮಸಾಲೆ ಇತ್ಯಾದಿ ಏನನ್ನಾದರೂ ಹಾಕಬಹುದು ಅಥವಾ ಬೇಡವೇ ಎಂದು ಈ ಸಾಧುಗಳೇ ಹೇಳುತ್ತಾರೆ.
ತೊಗರಿ.
ತೊಗರಿ ಬೇಳೆಗೆ ಉಪ್ಪು, ಖಾರ, ಹುಳಿ, ಹಾಂ ಹಾಂ ಹಾಂ.
ನಡಿತೈತಿ ರೀ. ಉಪ್ಪನ್ನ ಹಾಕ್ಬೋದು, ಹುಳಿನ ಹಾಕ್ಬೋದು, ಆದ್ರೆ ಉಳ್ಳಾಗಡ್ಡಿ ಮಸಾಲೆನ ಹಾಕ್ಬೋದು.
ಮಸಾಲೆನೂ ಹಾಕಬೇಕು,
ಆದ್ರೆ ಉಳ್ಳಾಗಡ್ಡಿ ಹಾಕಂಗಿಲ್ಲ, ಬೆಳ್ಳುಳ್ಳಿ.
ಉಳ್ಳಾಗಡ್ಡಿ ಹಾಕಬಾರ್ದು, ಬೆಳ್ಳುಳ್ಳಿ ಹಾಕಬೇಕು.
ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಹ್ಯಾಂಗೆ ನಾವು ಸಾರಿನ ಪಲ್ಯ ಮಾಡಿ ಆ ಟೈಪ್ ಮಾಡಿ ಉಣಿಸ್ಬೋದು.
ಹಾಂ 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 ಹಾಂ. ಈ ಪಲ್ಯದ ರೂಪದಲ್ಲಿ ಈ ಸೊಪ್ಪನ್ನು ಸ್ವಲ್ಪ ಈ ಸ್ವಲ್ಪ ಈ ಸೊಪ್ಪಿನ ಒಂದು ಪರಿಚಯ ಮಾಡಿಕೊಳ್ಳಿರಿ. ಇದನ್ನು ಹಾಲು ನಖರಿ ಎಂದು ಈ ಸಾಧುಗಳು ಹೇಳುತ್ತಾರೆ. ಇದರ ಗಿಡ, ಇದರ ಟೊಂಗೆ, ಈ ಟೊಂಗೆಯ ಕೆಳಭಾಗದಲ್ಲಿ ಈ ಸಣ್ಣ ಸಣ್ಣ ಟೊಂಗೆಗಳೇ ಈ ಡಬ್ಬಣದಂತೆ ದೊಡ್ಡ ಗಾತ್ರದ ಗೂಟದ ತರಹ ಮುಳ್ಳುಗಳಂತೆ ಪರಿವರ್ತನೆ ಹೊಂದಿ ಇದು ಒಂದು ಈ ವಿರೂಢ ಬಳ್ಳಿಯ ಜಾತಿಗೆ ಸೇರಿದ ಗುಲ್ಮವಾಗಿದ್ದು, ತುಂಬ ಎತ್ತರಕ್ಕೆ ಸುಮಾರು 15, 20, 30 ಅಡಿ ಎತ್ತರದವರೆಗೂ ಬೆಳೆದು ಇನ್ನೊಂದು ಮರವನ್ನು ಆಶ್ರಯಿಸಿ ಬೆಳೆಯುವಂತಹ ಬಳ್ಳಿಯ ರೂಪದ ವನಸ್ಪತಿ ಇದು. ಇದನ್ನು ಈ ಮುಖ್ಯವಾಗಿ ಎದೆಹಾಲು ಉಣಿಸುವ ಮಕ್ಕಳ ಉಳ್ಳ ತಾಯಂದಿರಿಗೆ ಈ ಎದೆಹಾಲಿನ ಅಭಾವ ಉಂಟಾದಾಗ ಈ ಮೂಲಿಕೆಯನ್ನು ಪ್ರಧಾನವಾಗಿ ಬಳಸಬೇಕೆಂದು ಈ ಸಾಧುಗಳು ಹೇಳುತ್ತಾರೆ. ಮತ್ತು ಈ ಗಂಡು ಹುಡುಗರಿಗೆ 16ರಿಂದ 28, 32 ವಯಸ್ಸಿನ ಯುವಕರಿಗೆ ಈ ಕನಸಿನಲ್ಲಾಗಲಿ ಅಥವಾ ಈ ಮೂತ್ರದ ಸಂಗಡ ಆಗಲಿ ಧಾತು ಅತಿಯಾದ ಉಷ್ಣತೆಯಿಂದ, ಇವತ್ತಿನ ಆಧುನಿಕ ಶೈಲಿಯ ಜೀವನದ ಪರಿವರ್ತನೆಯಾದ ಜೀವನ ಶೈಲಿಯಿಂದ ಈ ಗುಟ್ಕಾ, ತಂಬಾಕು, ಸರಾಯಿ, ಅತಿಯಾದ ಮಸಾಲೆ ಪದಾರ್ಥಗಳು, ಕರಿದ ಪದಾರ್ಥಗಳನ್ನು ತಿನ್ನುವುದರಿಂದ ಈ ದೇಹಸ್ಥ ವೀರ್ಯವು ನೀರಾಗಿ ಕರಗಿ ಮೂತ್ರದ ಸಂಗಡ ಹೋಗುವುದು, ಕನಸಿನಲ್ಲಿ ವೀರ್ಯ ಹೋಗುವುದು ಉಂಟಾಗುವುದನ್ನು ಕೂಡ ಈ ಮೂಲಿಕೆ ಗಂಡಸರಿಗೂ ಪ್ರಯೋಗ ಮಾಡುವುದರಿಂದ ಕೇವಲ ಮೂರೇ ಮೂರು ದಿನದಲ್ಲಿ ವೀರ್ಯಸ್ರಾವವು ನಿಂತು ಹೋಗಿ ವೀರ್ಯ ಸಮೃದ್ಧಿಯು ಉಂಟಾಗುತ್ತದೆ. ಮತ್ತು ಈ ವೀರ್ಯಾಣುಗಳ ಸಂಖ್ಯೆ ಅತಿಯಾಗಿ ಕಡಿಮೆ ಇರುವಂತಹ ಗಂಡಸರಿಗೆ ಅವರಿಗೆ ಸಂತತಿಯೇ ಆಗುತ್ತಿರುವುದಿಲ್ಲ. ವೀರ್ಯಾಣುಗಳ ಈ ಸ್ಪರ್ಮ್ ಕೌಂಟ್ ಎಂದು ಹೇಳುವ ಒಂದು ಸಂಖ್ಯೆ ಅತಿ ಕಡಿಮೆ ಇರುವಂತಹ ಪುರುಷರಿಗೆ ವೀರ್ಯಾಣುಗಳ ಸಂಖ್ಯೆಯನ್ನು ಅಭಿವೃದ್ಧಿಗೊಳಿಸಿ ಇದು ಸಂತಾನೋತ್ಪತ್ತಿಗೂ ಸಹಾಯ ಮಾಡುತ್ತದೆಂದು ಈ ಸಾಧುಗಳು ಹೇಳುತ್ತಾರೆ. ಇದರಂತೆ ಈ ಹೊಟ್ಟೆ ನೋವು, ಈ ರಕ್ತ ಮೂಲವ್ಯಾಧಿ ಮತ್ತು ಈ ಕೈಕಾಲು ಸೋಲುವುದು, ಹರಿಯುವುದು, ಸಂದುಗಳ ನೋವು, ಸರ್ವಾಂಗದ ನೋವು ಇತ್ಯಾದಿಗಳಿಗೆಲ್ಲ ಈ ವನಸ್ಪತಿ ಉಪಯೋಗಕ್ಕೆ ಬರುತ್ತದೆ ಎಂದು ಈ ಸಾಧುಗಳು ಹೇಳುತ್ತಾರೆ.
ಹಲೋಪ, ಹಲೋ, ಇಲ್ಲಿ ಇಲ್ಲಿ ಇದು ನಾಲ್ಕು ಪಲ್ಯ ಹಾಕಿ ಬಂದ್ವಿ ಇಲ್ಲಿ, ಯಾವ್ದನ್ನ ಮಾತಾಡ್ಕೊಂಡು ಐತೆ.
ಇದರ ಸದುಪಯೋಗವನ್ನು ಇಲ್ಲಿನ ಸುತ್ತಮುತ್ತಲಿನ ಜನಗಳು ಪಡೆಯುತ್ತಲೂ ಇರುತ್ತಾರೆ.
ಹ್ಞೂ ಹ್ಞೂ ಬರ್ರಿ ಬರ್ರಿ.
ಇಂತಹ ಈಗ ವಿವರಿಸಿದ ಸಮಸ್ಯೆಗಳನ್ನು ಉಳ್ಳವರು ಈ ಸಾಧುಗಳನ್ನು ಭೇಟಿಯಾದರೆ ಈ ವನಸ್ಪತಿಯ ಇನ್ನಷ್ಟು ವಿವರವನ್ನು ತಿಳಿಸುತ್ತಾರೆ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.